ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಹಲೋ,
ಹೇಳಿ.
ನಿಮ್ಮದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಲೋ, ಯಾವುದು?
ಹಲೋ,
ಹಾಂ, ಹೇಳಿ.
ಮಾಡಲ್ ಎಷ್ಟಿದೆ ಗಾಡಿ?
Sir, two thousand six.
Two thousand six model ಇದು?
ಹಾಂ.
Owner?
Sir, ownership fourth.
Fourth ಆಗಿದ್ದೀರಾ? ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸು ಒಂದು ಹತ್ತು ತಿಂಗಳೈತೆ.
ಹಾಂ
ಎಫ್ ಸಿ ಒಂದು ಎರಡು ಸಾವಿರದ ಇಪ್ಪತ್ತೇಳರ ಗಂಟ ಐತೆ.
ಹಾಂ
ನಾಲ್ಕು ಟೈರ್ ರೀಸೆಲ್ಲು, ಒಂದು ಒರಿಜಿನಲ್ ಟೈರು.
ಹ್ಞೂ ಹಾಂ
ಹಾಂ ಸರ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಗಾಡಿ ಮೀಟ್ರ್ ಹೋಗ್ಬಿಟ್ಟೈತೆ. ಇವಾಗ ರನ್ನಿಂಗು ಅದು ಒಂದು ಒಂದು ಚಿಲ್ಲರೆ ಇರ್ಬೇಕು ಸರ್.
ಒಂದು ಚಿಲ್ಲರೆ ಹೊಡಿದ್ಯಾ?
ಹಾಂ.
ಬಟ್ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಒಟ್ನಲ್ಲಿ ಅದು ಸರ್, ರೀಪೇಂಟ್ ಆಗಿದೆ.
ರೀಪೇಂಟ್ ಆಗಿದೆಯಾ?
ಆಗಿದೆ.
ನೀವು ಎಷ್ಟು ಓನರ್ ಅಂದರೆ ಗಾಡಿಗೆ?
Sir, fourth.
ನೀವು ಫೋರ್ತ್ ಓನರಾ?
ಹಾಂ.
ಬಟ್ ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಸರ್, ಇಂಜಿನ್ ಎಲ್ಲ ಕಂಡೀಷನ್ ಐತೆ.
ಹ್ಞೂ
ಹ್ಞೂ ಸರ್, ಎಲ್ಲ ಚ ಗಾಡೀಲಿ ಚೆನ್ನಾಗೈತೆ. ಸಿಸ್ಟಮ್ ಏನಿಲ್ಲ, ಲೋಕಲ್ ಸಿಸ್ಟಮ್ ಐತೆ.
ಹಾಂ
ಹಾಂ, ಎಲ್ಲ ಚೆನ್ನಾಗೈತೆ ಒಟ್ನಲ್ಲಿ ಗಾಡಿ ಕಂಡೀಷನ್ನು.
ಎಲ್ಲೈತನ ಗಾಡಿದು ಲೊಕೇಶನ್?
ಸರ್, ಗಾಡಿ ಲೊಕೇಶನ್ ಹಾಕಿದ್ನಲ್ಲ, ಪಿರಿಯಾಪಟ್ಟಣ, ಮೈಸೂರಿಂದ ಈಚೆ.
ಹಾಂ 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 ಮೈಸೂರಿಂದ ಪಿರಿಯಾಪಟ್ಟಣ.
ಹಾಂ, ಲೊಕೇಶನ್ ಕಳಿಸಿದ್ನಲ್ಲ.
ಹ್ಞೂ ಓಕೆ ಓಕೆ, ನೋಡಿದೆ ನೋಡಿದೆ. ರೇಟ್ ಎಷ್ಟು ಹೇಳ್ತಿದ್ದೀರಿ ಗಾಡಿಗೆ?
ಓಕೆ ಸರ್. ಸರ್, ನಾವು ಎರಡು ಅರವತ್ತು ಹೇಳ್ತಾ ಇದ್ದೀವಿ ಫೈನಲ್ಲು.
ಹಾಂ
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್. ಒಂದು ಹತ್ತು ಹತ್ತು ಹದಿನೈದು ಸಾವಿರ ಹೆಚ್ಚು ಕಮ್ಮಿ
ಒಂದು ಒಂದು ಎರಡು ಎರಡೂವರೆ, ಎರಡು ನಲವತ್ತೈದಕ್ಕೆ ಮಾಡ್ತೀರಾ ಫೈನಲು?
ಮಾಡ್ಕೊಡ್ತೀವಿ ಸರ್. ನಿಮಗೂ ಕಮಿಷನ್ ಕೊಡ್ತೀವಿ, ಆ ಥರ ಇಲ್ಲ, ಒಂದು ಐದು ಸಾವಿರ ಕಮಿಷನ್ ಕೊಟ್ಕೊಡ್ತೀವಿ.
ಓಕೆ ಓಕೆ ಎರಡು ಲಕ್ಷದ ಈಗ ಹೇಳಿದ್ರೆ ಎರಡು ಅರವತ್ತು ಹೇಳಿದ್ರಾ?
ಎರಡು ಅರವತ್ತು ಹೇಳ್ದು.
ಒಂದು ಹದಿನೈದು ಸಾವಿರ ನೆಗೋಷಿಯಬಲ್ ಮಾಡ್ತೀರಾ?
ಒಂದು ಹತ್ತು ಹದಿನೈದು ಸಾವಿರ ನೆಗೋಷಿಯಬಲ್ ಮಾಡ್ತೀವಿ.
ಹಾಂ
ಒಟ್ನಲ್ಲಿ ನಿಮ್ಗೆ ಕಮಿಷನ್ ಕೊಡೋದು ಕೊಡ್ತೀವಿ ಸರ್.
ಓಕೆ ಓಕೆ, ನಾ ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. party ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
Okay sir, okay.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ.
ಸರಿ ಸರ್, ಒಟ್ನಲ್ಲಿ ಗಾಡಿ ಸೇಲ್ ಆದರೆ ನಿಮ್ಮ ಕಡೆಯಿಂದ.